ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ಸರಸ್ವತಿಪುರಂನ ರೋಟರಿ ಪಶ್ಚಿಮ ಶಾಲೆಯ ಸಭಾಂಗಣದಲ್ಲಿ ನಡೆದ ಸರ್ ಎಂ ವಿಶ್ವೇಶ್ವರಯ್ಯ ನಲ್ಲಿ ಮತ್ತು ಒಳಚರಂಡಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ವಾರ್ಷಿಕೋತ್ಸವ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಜಯಂತಿ ಹಾಗೂ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ನಡೆಸಲಾಯಿತು. ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಶಾಸಕರಾದ ಟಿ ಎಸ್ ಶ್ರೀವತ್ಸರವರು ಕಾರ್ಯಕ್ರಮ ಕುರಿತಂತೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ತದನಂತರ ಮಾತನಾಡಿದ ಖ್ಯಾತ ಸಾಹಿತಿ ಪತ್ರಕರ್ತರಾದ ಬನ್ನೂರು ಕೆ ರಾಜುರವರು ಮಾತನಾಡಿ, ಜಾತಿ, ಮತ, ಧರ್ಮ, ವರ್ಗಗಳೆಂಬ ಭೇದ ಭಾವವಿರದೆ ಪ್ರತಿಯೊಬ್ಬರಿಗೂ ಸಿಗುವ ವಿದ್ಯೆವೊಂದಿದ್ದರೆ ಯಾರು ಬೇಕಾದರೂ ಎಷ್ಟು ಎತ್ತರಕ್ಕೆ ಬೇಕಾದರೂ ಏರಿ ಏನು ಬೇಕಾದರೂ ಸಾಧಿಸಬಹುದು ಎಂದು ತಿಳಿಸಿದರು. ಡಾಕ್ಟರ್ ಉಷಾ ಹೆಗ್ಡೆ ಅವರು ಕಾರ್ಮಿಕರ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿ ತಮ್ಮ ಸಾಧನೆಯ ಬದುಕಿನ ಕುರಿತಂತೆ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಪರ ಹೋರಾಟಗಾರ ಸೈಯದ್ ಇಸಾಕ್, ಮಂಗಳಗೌರಿ, ಜಿಬಿ ವೀಣಾ, ಉದ್ಯಮಿ ಮಹಾಂತೇಶ್, ಸಂಘದ ನಿರ್ದೇಶಕರಾದ ಚಂದ್ರೇಗೌಡರು, ಅಧ್ಯಕ್ಷರಾದ ಮಹೇಶ್ ಎಸ್, ಕಾನೂನು ಸಲಹೆಗಾರ ಎನ್ ಸುಂದರ್ರಾಜ್, ಡಿ ಜಲೇಂದ್ರ, ಉಪಾಧ್ಯಕ್ಷ ಎಂಎಸ್ ಸುರೇಶ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಎಂ ರವಿಕುಮಾರ್, ಜಂಟಿ ಕಾರ್ಯದರ್ಶಿ ಪಳನಿಸ್ವಾಮಿ, ಖಜಾಂಚಿ ಎಂ ಪ್ರಕಾಶ್ ಕುಮಾರ್, ಯೋಗೇಶ್ ಹೆಬ್ಬಾಳ್, ಸುರೇಶ್, ಅನಿಲ್ ಕುಮಾರ್, ಮೊಹಮ್ಮದ್ ಜಾಕೀರ್ ಹುಸೇನ್, ಸಂತೋಷ್ ಕುಮಾರ್ ಬೆಹ್ರಾ, ಯೋಗೇಶ್, ಶಿವರಾಜು ಮುಂತಾದವರು ಉಪಸ್ಥಿತರಿದ್ದರು.
ಅಲ್ಲಿ ಪ್ರಾರಂಭದಲ್ಲಿ ಹೇಳ್ತಾ ಇದ್ರು, ಕನ್ನಡದಲ್ಲಿ ಅಕ್ಷರ ಮನೆಯಲ್ಲಿ ಬರವಣಿಗೆಯನ್ನು ಬರ್ದು ಬರ್ದು ನಾನು ಹಾಕ್ತಾ ಇದ್ದೆ. ಏನೋ ಇಸಾಕ್ ಸೈಯದ್ ಇಸಾಕ್ ಹುಚ್ಚಾಗೋಗಿದೆಯೇನೋ, ಎಲ್ಲಿರೋದು ನೂರಕ್ಕೆ ನೂರು ಭಾಗ ಉರ್ದು ಭಾಷೆ, ಇಲ್ಲಿ ಯಾರೋ ಓದ್ತಾರೆ, ಇಲ್ಲಿ ಯಾರೋ ಕನ್ನಡಕ್ಕೆ ಓದ್ತಾರೆ ಅಂತ ಹೇಳ್ತಿದ್ರು. ಇವತ್ತು ಅದೇ ಜಾಗದಲ್ಲಿ ನೂರಿಂದ ನೂರ ನಲವತ್ತು ಜನ ಬರ್ತಾರೆ ಓದಲಿಕ್ಕೆ ಪ್ರತಿ ದಿವಸ. ಮೂವತ್ತೈದು ಸಾವಿರ ಪುಸ್ತಕಗಳಿದ್ದಾವೆ ಇವಾಗ. ಅದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏಪ್ರಿಲ್ ಒಂಬತ್ತಕ್ಕೆ ಅದಕ್ಕೆ ಬೆಂಕಿ ಬೀಳುತ್ತೆ.
ಮರು ಉದ್ಘಾಟನೆ ಆಗುತ್ತೆ. ಹಾಗೆ ಯಾವ ಕೆಲಸನೂ ಅಷ್ಟೇ ಸಾಧಿಸೋದು. ನಾನು ಚಿಕ್ಕವನಿದ್ದಾಗ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಅಪಾರವಾಗಿ ನೋಡ್ತಿದ್ದೆ, ಅಣ್ಣವರ ಸಿನಿಮಾ. ನಮ್ಮಟ್ಟಿ ಹೆಂಗಿತ್ತು ಇತ್ತು ಅಂದರೆ ಶ್ರೀರಂಗಪಟ್ಟಣ ತಾಲೂಕು ಗಂಜಾಮ್ ಒಲೆ ಕೊಯ್ಯೋ ಬುದ್ಧಿ ನಾನು ಹುಟ್ಟಿದ್ದು. ಸೊ.
ಮೈಸೂರಿನ ಅಭಿವೃದ್ಧಿನ, ಇಡೀ ಪ್ರಾಂತದ ಅಭಿವೃದ್ಧಿಯನ್ನು ಮಾಡಿದಂಥ ಒಬ್ಬ ಒಳ್ಳೆಯ ವ್ಯಕ್ತಿಯ ಹೆಸರಿನಲ್ಲಿ ಇವತ್ತು ನೀವು ಸಂಘ ಸಂಸ್ಥೆಯನ್ನು ನಡೆಸ್ತಾ ಇದ್ದೀರಿ. ವಿಶ್ವೇಶ್ವರಯ್ಯನವ್ರ ಬಗ್ಗೆ ಹೇಳಬೇಕು ಅಂದ್ರೆ ನೂರಾರು ವರ್ಷಗಳ ಹಿಂದೆ ಕಟ್ಟಿದಂಥ ಕನ್ನಂಬಾಡಿ ಇವತ್ತು ನಮ್ಮ ಹತ್ರ ಕಣ್ಮುಂದೆ ಇದೆ. ಆದರೆ ಇತ್ತೀಚೆಗೆ ಒಂದೆರಡು ತಿಂಗಳಿಂದ ಏನು ಪ್ರವಾಹ ಬಂತು, ಈ ಮೂವತ್ತು ಮೂವತ್ತೈದು ವರ್ಷದಿಂದ ಕಟ್ಟಿದಂಥ ಸೇತುವೆಗಳು ಧ್ವಂಸ ಆಗಿದ್ದಂದ್ರೆ ಈ ಪ್ರವಾಹದ ಹೊಡೆತಕ್ಕೆ ಕೊಚ್ಕೊಂಡು ಹೋಗಿದ್ದು ನಮ್ಮ ಕಣ್ಮುಂದೆ ಬಿಹಾರದಲ್ಲಿ ನಡೀತಾ ಇದೆ. ಅಂದ್ರೆ ಒಂದು ಬದ್ಧತೆ. ಆ, ವಿಶ್ವೇಶ್ವರಯ್ಯವ್ರ ಬಗ್ಗೆ ಹೇಳಬೇಕು ಅನ್ನೋದ್ರೆ ಜಯಂತಿಯ ಕಾರ್ಯಕ್ರಮನ ಇರ್ ನಡೀತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಅವರ ಮೆದುಳನ್ನ ಅವ್ರೇನು ಅವ್ರ ಕಾಲಾನಂತರ ಅವ್ರ ಬ್ರೈನ್ ನಮಗ್ ಕೊಡಿ ಅನ್ನುವಂಥದ್ದನ್ನ ಬೇಡಿಕೆಯನ್ನ ವಿದೇಶಿಗರು ಇಟ್ಟಿದ್ರು ಅನ್ನುವಂಥದ್ದನ್ನ ಒಂದ್ ಕಡೆ ಓದ್ತೀವಿ. ಏನೋ ಒಂದು ವಿಶೇಷವಾದಂಥ ಅದರೊಳಗೆ ಏನೋ ಇದೆ ತಲೆ ಒಳಗೆ ಅನ್ನುವಂಥ ಮೆದುಳೊಳಗೆ ಏನೋ ಬಹಳ ವಿಶೇಷವಾದಂಥ ಶಕ್ತಿ ಇತ್ತು ಅನ್ನೋದನ್ನು ನಾವು ನೋಡ್ತೀವಿ ಬಂಧುಗಳೇ. ಒಬ್ಬ ಬಾಲಕ ಏಳನೇ ತರಗತಿ ಓದ್ತಾ ಇದ್ದಾನೆ. ಓದ್ತಾ ಇರ್ಬೇಕಾದ್ರೆ ಅವನು ಗಿನ್ನೀಸ್ ದಾಖಲೆಗೆ ಮೈಸೂರಿನಿಂದ ಗಿನ್ನೀಸ್ ದಾಖಲೆಗೆ ಹೆಸರು ಮಾಡಿದ್ದಾನೆ. ಯಾವುದರಲ್ಲಿ ಅಂದ್ರೆ ಹದಿನಾಲ್ಕು ಗಂಟೆಗಳ ಕಾಲ ಕೀಬೋರ್ಡ್ ಅನ್ನ ಸತತವಾಗಿ ನುಡಿಸಿರುವ ಕಾರಣಕ್ಕೆ ಇವತ್ತು ಮೈಸೂರಿನ ಒಬ್ಬ ಹುಡುಗ ಗಿನ್ನೀಸ್ ದಾಖಲೆಗೆ ಪಾತ್ರನಾಗಿದ್ದಾನೆ. ಹದಿನಾಲ್ಕು ಗಂಟೆಗಳ ಕಾಲ. ಇನ್ನೊಬ್ಬ ವಿದ್ಯಾರ್ಥಿ ಹನ್ನೊಂದು ಗಂಟೆಗಳ ಕಾಲ ಹನ್ನೊಂದು ಗಂಟೆಗಳ ಕಾಲ ವಿವೇಕಾನಂದರ ಬಗ್ಗೆ ಮಾತನಾಡಿ, ಅಂದ್ರೆ ಕುಡಿಯುವ ನೀರನ್ನು ಕೇಳದೆ ಶೌಚಾಲಯಕ್ಕೂ ಹೋಗದೆ ಹನ್ನೊಂದು ಗಂಟೆ ನಿರರ್ಗಳವಾದಂಥ ಭಾಷಣವನ್ನ ಎಂಬತ್ತೆಂಟು ಪುಸ್ತಕಗಳನ್ನ ಕೋಟ್ ಮಾಡಿ ಇವತ್ತು ಗಿನ್ನಿಸ್ ದಾಖಲೆ ಸೇರಿದ್ದಾನೆ. ನಾವು ನೀವು.
ಯಾರಿಗೋಸ್ಕರ? ನಮಗೋಸ್ಕರ. ಹೀಗೆ ಬಹಳಷ್ಟು ಮಂದಿ ಸಾಧಕರು ಬೇಕಾ ಅವ್ರ ಸಾಧಕರಿಂದ ಬಹಳ ಇದೆ. ಈಗ ಇವ್ರು ಹೇಳಿದ್ರು ಮೇಡಮು, ಅವರು ಪರ್ವತವನ್ನು ಏರಿದ ಹಿಮಾಲಯ ಪರ್ವತವನ್ನು ಏನೋ ಹೇಳ್ಬಿಟ್ಟು ಸಲೀಸಾಗಿ ಎಷ್ಟು ಚೆನ್ನಾಗಿ ಹೇಳಿದ್ರು ಅವರು. ಆದರೆ ಅದರ ಒಳಗಡೆ ಅವ್ರು ಸಂಕಷ್ಟ ಪಟ್ಟಿರೋದು, ಅಲ್ಲಿ ಏರಿರೋದು ಇದೆಯಲ್ಲ, ಅದನ್ನು ನೋವನ್ನ ಅವ್ರಿಗೆ ಗೊತ್ತದು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತೇಳಿ. ಹಾಗಾಗಿ ಯಾವ ಸಾಧನೆಯು ಸುಖ ಸುಮ್ಮನೆ ಆಗಲ್ಲ, ಕಷ್ಟಪಡಬೇಕು. ಕಷ್ಟಪಟ್ಟರೆ ಮಾತ್ರ ಏನನ್ನಾದರೂ ಸಾಧಿಸೋಕ್ಕೆ ಸಾಧ್ಯ. ಹಾಗಾಗಿ ನೀವು ಕೂಡ ಇಷ್ಟು ವೇಳೆ ಆಗಿದೆ, ನೀವೆಲ್ಲರೂ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಖುಷಿಯಾಗುತ್ತೆ. ಎಲ್ಲರ ಮುಖದಲ್ಲೂ ಒಂದು ಕಳೆ ಇದೆ, ಒಂದು ಪ್ರತಿಭೆ ಇದೆ, ಒಂದು ಪ್ರಭೆ ಅಂತಾರೆ ಅದಕ್ಕೆ. ಎಲ್ಲ ಮಕ್ಕಳು ನೋಡಿದೆ ನಾನು. ಹಾಗಾಗಿ ನೀವೆಲ್ಲರೂ ಕೂಡ ಒಂದು ಸಂಕಲ್ಪ ಮಾಡಿ, ಯಾವತ್ತು ಇಲ್ಲಿ ಬಂದಿದ್ದೀರಲ್ಲಿ ಮೇಡಮ್ ಹೇಳಿದ್ರು ನಾವು ಮೇಡಮ್ ಆಗಬೇಕು.
ನಾನು ಕೂಡ ಸೈಯದ್ ರೀತಿ ಆಗಬೇಕು ಅಂತಕ್ಕಂಥ ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಒಂದು ಗುರಿ ಇಟ್ಕೊಳ್ಳಿ. ಮುಂದೆ ಗುರಿ ಇಟ್ಬಿಟ್ರೆ ಹಿಂದೆ ಗುರು ಇದ್ದೇ ಇರ್ತಾರೆ ನಿಮಗೆ. ಪ್ರತಿಯೊಬ್ಬರು ಗುರುಗಳೇ, ಅಕ್ಷರ ಮಾತ್ರ ಕಲಿಸೋರು ಗುರು ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಗುರು ಇರ್ತಾರೆ. ನೀವು ತಂದೆ ತಾಯಿಗಳನ್ನ ಮೊದಲು ತಂದೆ ತಾಯಿಗಳು ಇನ್ನು ನಿಮ್ಮನ್ನ ಎಷ್ಟು ಜನ ಸಾಕಿದ್ದಾರೆ ನಿಮ್ಮ ತಂದೆ ತಾಯಿಗಳು. ನಿಮ್ಮ ತಂದೆ ಯಾರು? ಯಾವ ದೊಡ್ಡ ಆಫೀಸರ್ಸು ಅಲ್ಲ, ಆದರೆ ಯಾವ ಆಫೀಸರ್ಸ್ಗಳಿಗೂ ಯಾವ ಅಧಿಕಾರಿಗಳಿಗೂ ಕಡಿಮೆ ಇಲ್ಲದಾಗೆ ನಿಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ನೀವು ಅದನ್ನು ಇಟ್ಕೋಬೇಕು ಮನಸ್ಸಲ್ಲಿ ಇಟ್ಕೊಂಡು ಅವರ ಶ್ರಮ ವ್ಯರ್ಥವಾಗಬಾರದು. ಅವರೆಷ್ಟು ಕಷ್ಟಪಟ್ಟಿದ್ದಾರೋ ನೀವೇನಾದರೂ ಸಾಧನೆ ಮಾಡಿದ್ರೆ ಅದು ವ್ಯರ್ಥ ಆಗೋದಿಲ್ಲ, ಅವ್ರಿಗೆ ಭಾಳ ಖುಷಿಯಾಗುತ್ತೆ. ಹಾಗೆ ಮಾಡಿ ನೀವು ಅಂತ ಹೇಳ್ತಾ ನನ್ನ ಇಷ್ಟು ಮಾತುಗಳನ್ನು ಸಾವಧಾನವಾಗಿ ಕೇಳ್ತಕ್ಕಂಥ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಕೂಡ ನೀವು ನಿಮ್ಮ ಮಕ್ಕಳನ್ನ ನಿಮ್ಮ ಮಕ್ಕಳನ್ನ ನೀವು ಕಾರ್ಮಿಕರು, ನಿಮ್ಮ ಮಕ್ಕಳು ಕಾರ್ಮಿಕರು ಯಾಕೆ ಯಾಕೆ ಉಳಿಬೇಕು? ಕಾರ್ಮಿಕರಾಗಿ ಇರಬೇಕಿದ್ರೆ ಅನಿವಾರ್ಯವಾಗಿ ಕಾರ್ಮಿಕರಾಗಿ ಇರಲಿ. ಅವಕಾಶ ಇದ್ದಾಗ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಂಡು ಎಲ್ಲ ತೆರನಾದ ದೇಶ ವಿದೇಶಗಳಿಗೆ ಓದ್ತಕ್ಕಂಥ ಅವಕಾಶ ಕೂಡ ನಿಮಗೂ ಇದೆ, ಬಳಸ್ಕೋಬೇಕು. ವಿದ್ಯೆ ಅನ್ನೋದನ್ನು ಬಳಸ್ಕೊಂಡು ಶಿಕ್ಷಣವನ್ನು ನೀವು ಆಗಬೇಕು. ಹಾಗಾಗಿ ಈ ಸಂಘಟನೆಗೆ ನಾನಂತೂ ಈ ಸಂಘಟನೆಯಲ್ಲಿ ನಾನು ಒಬ್ಬ ನಾನೊಬ್ಬ ಕಾರ್ಮಿಕನೇ ಒಂದು ರೀತಿ. ಈ ಸಂಘದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಾರೆ. ಇವ್ರು ಯಾವ ಕಾರ್ಯಕ್ರಮ ಮಾಡೋದು ನಾನು ತಪ್ಪದೇ, ನಾನಂತೂ ಅವ್ರು ಕರೀಲಿ ಕರೀದೇ ಇರಲಿ ಬಂದೇ ಬರ್ತೀನಿ. ಒಳ್ಳೆಯ ಕಾರ್ಯಕ್ರಮಗಳು. ವಿಶ್ವ ನೋಡಿ, ವಿಶ್ವೇಶ್ವರಯ್ಯನವರು ಮತ್ತು ರಾಜರ್ಷಿ ನಮ್ಮ ನಾಲ್ವಡಿಯವರು ಸಾಧನೆಗೆ ದೊಡ್ಡ ರೂಪಕದಂತಿರ್ತಕ್ಕಂಥವ್ರು ಅವರೆಲ್ಲ. ಅವರೆಲ್ಲರೂ ನಾವು ಸ್ಮರಣೆ ಮಾಡ್ಕೋಬೇಕು.
ಸೊ ಈಗ past eighty nine nineteen eighty ನೈನಿಂದ almost ಮೈಸೂರಲ್ಲೇ ಇದ್ದೀನಿ ನಾನು. ಆಮ್, ಆ, ಹೀಗೆ ಮದುವೆ ಆಯಿತು, ಮಕ್ಕಳಾಯಿತು. ಈಗ ನಲ್ವತ್ತು ವರ್ಷ ಆದಮೇಲೆ ಏನಾದರೂ ಮಾಡಬೇಕು ಅಂತ ಆ, ಓದೋದ್ರ ಜೊತೆ, ಕೆಲಸದ ಜೊತೆ, ಮನೆ ಇದರೆಲ್ಲ ಆ, ಇದ್ದೇ ಇರುತ್ತೆ ಎಲ್ರಿಗೂ. ಇದ್ರ ಜೊತೆ ಏನಾದರೂ ಮಾಡಬೇಕು ಅಂತ ಅನಿಸ್ತು. ಸೊ ಐದು ಕಿಲೋಮೀಟರ್ ಓಟದಿಂದ ಶುರು ಆಗಿದ್ದು ಹದಿಮೂರು ವರ್ಷದ ಹಿಂದೆ. ಸೊ ಐದು ಕಿಲೋಮೀಟರ್ ಓಟ ಹತ್ತು ಕಿಲೋಮೀಟರ್ ಆಯಿತು. ಹತ್ತರಿಂದ ಫುಲ್ ಮ್ಯಾರಥಾನ್. ಫುಲ್ ಮ್ಯಾರಥಾನ್ ಅಂದರೆ ನಲ್ವತ್ತೆರಡು ಕಿಲೋಮೀಟರ್ ಓಡಬೇಕಾಗುತ್ತೆ. ಸೊ ಅದನ್ನು ಕೂಡ ಬಾಸ್ಟನ್ ಮ್ಯಾರಥಾನ್ ಅಂತ ವರ್ಲ್ಡ್ಸ್ ಮೋಸ್ಟ್ ಟಫೆಸ್ಟ್ ಮ್ಯಾರಥಾನ್, ಅದಕ್ಕೂ ಕೂಡ ಈ ಸತಿ ಇವಾಗ ಮೂರು ಸತಿ ಕ್ವಾಲಿಫೈ ಆಗಿದ್ದೀನಿ. ಅದಾದಮೇಲೆ ಈಜು ಬರ್ತಿರ್ಲಿಲ್ಲ. ನಲವತ್ತೈದು ವರ್ಷದಿಂದ ಈಜು ಕಲೀಲಿಕ್ಕೆ ಶುರು ಮಾಡಿದೆ. ಈಜು ಕಲಿತು ಟ್ರಯಾಥ್ಲಾನ್ ಅಂತ ಒಂದು ಇವೆಂಟ್ ಇರುತ್ತೆ. ಟ್ರಯಾಥ್ಲಾನಲ್ಲಿ ಫಸ್ಟ್ ನಾವು ಈಜಬೇಕು, ಈಜಾದ್ಮೇಲೆ ಸೈಕಲ್ ಮಾಡಬೇಕು, ಸೈಕಲ್ ಆದಮೇಲೆ ಓಡಬೇಕು.
ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಸ್ಕೂಲ್ಗಳಲ್ಲಿ ಏನೇನು ನಡೀತಿತ್ತು ಅದನ್ನು ಮಾಡಿಕೊಂಡು ಬೆಳೆದಿದ್ದು. ಆಮೇಲೆ ಟ್ವೆಲ್ತ್ ಆದಮೇಲೆ, ಸೆಕೆಂಡ್ ಪಿ ಯು ಸಿ ಆದಮೇಲೆ ನಮ್ಮ ಜೆ ಎಸ್ ಎಸ್ ಡೆಂಟಲ್ ಕಾಲೇಜಲ್ಲಿ ಡೆಂಟಿಸ್ಟ್ರಿ ಮಾಡಲಿಕ್ಕೆ ಅಂತ ಮೈಸೂರಿಗೆ ಶಿಫ್ಟ್ ಆಗಿದ್ದು. ಆ, ಮೈಸೂರಲ್ಲಿ ಐದು ವರ್ಷ ಓದಿ ಆ, ದಂತವೈದ್ಯ ಆದೆ. ಸೊ ವೃತ್ತಿಯಲ್ಲಿ ನಾನು ದಂತವೈದ್ಯೆ. ಇವಾಗ ಅದಾದಮೇಲೆ ಧಾರವಾಡಕ್ಕೆ ಹೋಗಿ ನಾನು ಮಾಸ್ಟರ್ ಡಿಗ್ರಿ ಮಾಡಿದೆ. ಅದು ಅದು ಮುಗಿಸ್ಕೊಂಡು ಮತ್ತೆ ವಾಪಸ್ ಮೈಸೂರಿಗೆ ಬಂದೆ. ಮೈಸೂರಲ್ಲೇ ಮದುವೆ ಆಯಿತು. ಇಬ್ಬರು ಗಂಡ್ಮಕ್ಳು ನನಗೆ. ದೊಡ್ಡವನು ಇಪ್ಪತ್ನಾಲ್ಕು ವರ್ಷ, ಚಿಕ್ಕವನಿಗೆ ಇಪ್ಪತ್ತು ವರ್ಷ. ಇಬ್ಬರೂ ಮೆಡಿಕಲ್ ಮಾಡ್ತಾ ಇದ್ದಾರೆ ಇವಾಗ. ನನ್ನ ಹಸ್ಬೆಂಡ್ ಮ್ಯಾನ್ ಇವೆಂಟ್ ಅಂತ ಹೇಳ್ತಾರೆ. ಇದಕ್ಕೆ ತ್ರೀ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ಸ್ ನಾವು ಓಷನಲ್ಲಿ ಸ್ವಿಮ್ ಮಾಡಬೇಕು. ಅದಾದಮೇಲೆ ಒನ್ ಏಯ್ಟಿ ಕಿಲೋಮೀಟರ್ಸ್ ಸೈಕಲ್ ಮಾಡಬೇಕು. ಅದು ನಂತರ forty two point two kilometres ಓಡಬೇಕು. ಇದೆಲ್ಲ.